ಪ್ರಿಯರೇ ನಮಸ್ಕಾರ. ಇಪ್ಪತ್ತೊಂದು ಸೆಪ್ಟೆಂಬರ್ ಇಪ್ಪತ್ತೈದರಂದು ಪ್ರಧಾನಮಂತ್ರಿಗಳು ದೇಶವನ್ನುದ್ದೇಶಿಸಿ ಒಂದು ಚಿಕ್ಕ ಭಾಷಣವನ್ನು ಮಾಡಿದರು. ಅದನ್ನು ಕರೆ ಕೊಟ್ಟರು ಅಂತ ಹೇಳ್ಬೋದು. ಇದು ಮುಖ್ಯವಾಗಿ ನಾಳೆಯಿಂದ ಪ್ರಚಲಿತದಲ್ಲಿ ಬರ್ತಕ್ಕಂಥ ಹೊಸ ಜಿ ಎಸ್ ಟಿ ಬಗ್ಗೆ ಇತ್ತು. ಅಂದರೆ ದಿನನಿತ್ಯ ನಾವು ಕೊಳ್ಳುವ ಸಾಮಾನುಗಳಿಗೆ ಸರ್ಕಾರವು ಹಾಕ್ತಕ್ಕಂಥ ಏನು ಟ್ಯಾಕ್ಸ್ ಇತ್ತು, ಆ ಟ್ಯಾಕ್ಸ್ನಲ್ಲಿ ಬಹಳ ಮಟ್ಟಿಗೆ ಕಡಿಮೆ ಮಾಡಿದ್ದಾರೆ. ಅದು ನಮಗೆಲ್ಲ ಗೊತ್ತಾಗಲಿ. ದಿನನಿತ್ಯದಲ್ಲಿ ನಾವು ಉಪಯೋಗ ಮಾಡ್ತಕ್ಕಂಥ ಬಹಳಷ್ಟು ಸಾಮಾನುಗಳು, ಅಂದರೆ ಬಡವರು, ಮಧ್ಯಮ ವರ್ಗದವರು ಉಪಯೋಗ ಮಾಡ್ತಕ್ಕಂತಹ ತೊಂಬತ್ತೊಂಬತ್ತು ಪ್ರತಿಶತ ವಸ್ತುಗಳ ಮೇಲೆ ಟ್ಯಾಕ್ಸ್ ಇಲ್ಲ ಝೀರೋ ಆಗಿದೆ ಅಥವಾ ಐದು ಪರ್ಸೆಂಟ್ ಆಗಿದೆ. ಅದರಿಂದ ಮೊದಲು ಹನ್ನೆರಡು ಪರ್ಸೆಂಟ್ ಇರತಕ್ಕಂಥದ್ದು ಐದು ಪರ್ಸೆಂಟಿಗೆ ಇಳಿದಾಗ ಅಲ್ಲಿ ಗ್ರಾಹಕರಿಗೆ ಬಹಳ ಲಾಭ ಆಯಿತು. ಹೀಗೆ ದಿನನಿತ್ಯ ಬಳಸುವ ಪ್ರತಿಯೊಂದು ಸಾಮಾನಿನಲ್ಲಿ ಬಹಳಷ್ಟು ಟ್ಯಾಕ್ಸ್ ಕಡಿತ ಆಗಿರೋದ್ರಿಂದ ಇದನ್ನು ಇವರು ಉಳಿತಾಯ ಉತ್ಸವ ಅಂತ ಹೇಳ್ತಿದ್ದಾರೆ, ಬಚತ್ ಉತ್ಸವ ಅಂತ. ಹಾಗೆ ಅವರು ಜಿ ಎಸ್ ಟಿ ಬರುವುದಕ್ಕಿಂತ ಮುಂಚೆ ಏನೇನು ಸಮಸ್ಯೆ ಇದ್ವು ಅಂತ ಹೇಳ್ತಾ ಒಂದು ಉದಾಹರಣೆಯನ್ನು ಕೊಟ್ಟರು. ಬೆಂಗಳೂರಿನಿಂದ ಹೈದರಾಬಾದ್ಗೆ ಒಂದು ಸಾಮಾನನ್ನು ಒಂದು ಕಂಪನಿ ಕಳಿಸ್ಬೇಕಾದ್ರೆ ಎಷ್ಟು ಅವರಿಗೆ ಟ್ಯಾಕ್ಸ್ ಬೀಳ್ತಿತ್ತೋ ಅದಕ್ಕಿಂತ ಕಡಿಮೆ ಅವರು ಆ ವಸ್ತುವನ್ನು ಯುರೋಪಿಗೆ ಕಳಿಸಿ ಯುರೋಪಿನಿಂದ ಹೈದರಾಬಾದಿಗೆ ಕಳಿಸಿದರೆ ಅದರಲ್ಲಿ ಅವರಿಗೆ ಕಡಿಮೆ ಆಗ್ತಿತ್ತು ಅಂತ ಹೇಳ್ತಾರೆ. ಅಂದರೆ ಟ್ಯಾಕ್ಸ್ ಸಿಸ್ಟಮ್ ಬಹಳ ಕ್ಲಿಷ್ಟವಾಗಿತ್ತು, ಅದನ್ನು ನಾವು ಸರಳೀಕೃತಗೊಳಿಸಿ ಮತ್ತೆ ಕಡಿಮೆ ಕೂಡ ಮಾಡಿದ್ದೀವಿ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಅವರ ಮಾತು. ಇದನ್ನು ಯಾಕೆ ಹೇಳಿದರು ಅಂತಂದರೆ, ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಹಿಂದಿನ ರೇಟ್ಗೆ ಅದನ್ನು ಮಾರಿದ್ರು ಅಂತಂದರೆ ಆಗ ನಮಗೆ ಮೋಸ ಆಗುತ್ತೆ. ಆ ಮೋಸ ಆಗದಿರಲಿ, ಜನರಿಗೆಲ್ಲರಿಗೂ ಗೊತ್ತಾದರೆ ನಾಳೆಯಿಂದನೇ ಹಿಂದೆಷ್ಟಿತ್ತು, ಅಪ್ಪ ಈಗೆಷ್ಟಾಗಿದೆ, ಗೌರ್ಮೆಂಟ್ ಕೊಟ್ಟಿರ್ತಕ್ಕಂಥ ಏನು ನಮಗೆ ಸವಲತ್ತಿದೆ ಅದನ್ನು ನಾನು ಕೊಡ್ತಾ ಇದೆಯೋ ಅಥವಾ ನೀನೇ ತಿಂತಾ ಇದೆಯೋ ಅಂತ ಅವರನ್ನು ಕೇಳಬಹುದು ಅನ್ನುವ ದೃಷ್ಟಿಯಿಂದ ಅವರು ಈ ಭಾಷಣವನ್ನು ಮಾಡಿದಂತಿದೆ. ಇದರಿಂದ ಅವರು ಹೇಳ್ತಾರೆ, ಸುಮಾರು ಎರಡೂವರೆ ಲಕ್ಷ ಕೋಟಿಯಷ್ಟು ಉಳಿತಾಯ ಆಗ್ತಾ ಇದೆ ಅಂತ. ಅಂದರೆ ಅದರ ಅರ್ಥ, ಒಂದು ವೇಳೆ ಸರ್ಕಾರ ಈ ಜಿ ಎಸ್ ಟಿ ರಿಫಾರ್ಮ್ಸ್ನ ಮಾಡಿರಲಿಲ್ಲ ಅಂತಂದರೆ, ಹೊಸ ದರಗಳನ್ನು ತಂದಿರಲಿಲ್ಲ ಅಂತಂದರೆ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಗೌರ್ಮೆಂಟಿಗೆ ಬರ್ತಾ ಇತ್ತು. ಅಂದರೆ ಒಂದು ರೀತಿಯಿಂದ ಗೌರ್ಮೆಂಟ್ಗೆ ಎರಡೂವರೆ ಲಕ್ಷ ಕೋಟಿ ನಷ್ಟ ಆಗ್ತಾ ಇದೆ. ಅದು ಎಲ್ಲಿ ಹೋಗ್ತಿದೆ ಅಂದರೆ ಬಡವರ ಮತ್ತು ಮಧ್ಯಮ ವರ್ಗದವರ ಜೇಬಿನಲ್ಲಿ ಉಳಿಯುತ್ತೆ ಅಂತ. ಈಗ ಮುಂದೆ ಹಬ್ಬಗಳು ಬರುತ್ತೆ, ದಸರಾ ಬರುತ್ತೆ, ದೀಪಾವಳಿ ಬರುತ್ತೆ. ಹಾಗಾಗಿ ಜನಕ್ಕೆ ಅನುಕೂಲವಾಗಿ ಸ್ವಲ್ಪ ದುಡ್ಡು ಉಳಿದ್ರೆ ಅದನ್ನು ಮತ್ತೆ ಖರೀದಿ ಮಾಡ್ತಾರೆ, ಹೊಸ ಹೊಸ ಸಾಮಾನುಗಳನ್ನು ಖರೀದಿ ಮಾಡ್ತಾರೆ. ಖರೀದಿ ಜಾಸ್ತಿ ಆದರೆ ಟ್ಯಾಕ್ಸ್ನ ರೂಪದಲ್ಲಿ ಗೌರ್ಮೆಂಟಿಗೆ ದುಡ್ಡು ಹೋಗುತ್ತೆ ಅನ್ನುವ ಒಂದು ಭಾವ ಇದೆ. ಆಮೇಲೆ ನೆಕ್ಸ್ಟ್ ಅವರು ಒತ್ತು ಕೊಟ್ಟಿದ್ದು ಅಂತಂದರೆ ಆತ್ಮನಿರ್ಭರ ಭಾರತ ಅಂತ. ಅಂದರೆ ನಮ್ಮ ದೇಶ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ. ಸಣ್ಣ ಉದ್ಯೋಗ ಮತ್ತು ಗುಡಿ ಕೈಗಾರಿಕೆಯವರಿಗೆ ಒಂದು ಕರೆಯನ್ನು ಕೊಡ್ತಾರೆ. ಆದಷ್ಟು ಮಟ್ಟಿಗೆ ನಮ್ಮ ದೇಶದಲ್ಲಿ ಯಾವ್ಯಾವ ಸಾಮಾನುಗಳನ್ನು ತಯಾರಿ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅದನ್ನು ಪ್ಲೀಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಜನರಿಗೆ ಏನು ಕರೆ ಕೊಟ್ಟರು ಅಂತಂದರೆ, ಆದಷ್ಟು ಮಟ್ಟಿಗೆ ದೇಶದಲ್ಲಿಯೇ ತಯಾರಾಗಿರ್ತಕ್ಕಂತಹ ಸಾಮಾನುಗಳನ್ನು ಖರೀದಿ ಮಾಡಿ, ಸ್ವದೇಶಿ ಸಾಮಾನುಗಳನ್ನೇ ಖರೀದಿ ಮಾಡಿ ಅಂತ. ಅದರಲ್ಲಿ ಅವರು ಒತ್ತು ಕೊಟ್ಟು ಹೇಳಿದ್ದೇನೆಂದರೆ, ಎಷ್ಟೋ ಸಲ ನಮಗೆ ನಾವು ಉಪಯೋಗ ಮಾಡುವ ಬಾಚಣಿಕೆಯಿಂದ ಹಿಡಿದು ಬಹಳಷ್ಟು ಸಾಮಾನುಗಳು ಅದು ಭಾರತದ್ದೋ ಅಥವಾ ವಿದೇಶಿಯದೋ ಅಂತ ನಾವು ನೋಡೋದೇ ಇಲ್ಲ ಅಂತ, ನಮಗೆ ಗೊತ್ತೇ ಇಲ್ಲ ಅಂತ. ಅಂದರೆ ಅದರ ಅರ್ಥ ಪ್ರಧಾನಿಯವರು ಏನು ಒತ್ತು ಕೊಟ್ಟರು ಅಂದರೆ, ಇನ್ನು ಮುಂದೆ ನೀವು ಸಾಮಾನುಗಳನ್ನು ಕೊಳ್ಳಬೇಕಾದ್ರೆ ಅದು ಸ್ವದೇಶಿಯೋ ಅಥವಾ ವಿದೇಶಿಯೋ ಅಂತ ನೋಡ್ಕೊಳ್ಳಿ ಅಂತ. ಈ ಸ್ವದೇಶಿ ಆಂದೋಲನ ಜೋರಾಗಿ ನಡೆದರೆ ಭಾರತ ಆದಷ್ಟು ಬೇಗ ವಿಕಸಿತವಾಗುತ್ತೆ, ಇನ್ನೂ ಭಾರತ ಪ್ರೋಗ್ರೆಸ್ ಮಾಡಬಹುದು, ಇನ್ನೂ ಒಳ್ಳೆಯ ರೀತಿಯಲ್ಲಿ ನಮ್ಮ ಎಕಾನಮಿ ಆಗಬಹುದು ಅನ್ನುವುದು ಅವರು ಹೇಳಿ. ಗ್ರಾಹಕರಿಗೆ ಅವರು ಹೇಳಿದ್ದು, ಗರ್ವದಿಂದ ಹೇಳಿ ನಾನು ಸ್ವದೇಶಿಯನ್ನು ಉಪಯೋಗ ಮಾಡ್ತೀನಿ ಅಂತ. ಹಾಗೆಯೇ ಅಂಗಡಿಕಾರರಿಗೂ ಹೇಳಿದರು, ನೀವು ಗರ್ವದಿಂದ ಹೇಳಿ ನಾನು ಸ್ವದೇಶಿ ಮಾಲನ್ನೇ ಮಾರುತ್ತೇನೆ ಅಂತ. ಅಂದರೆ ಆದಷ್ಟು ಮಟ್ಟಿಗೆ ವಿದೇಶಿ ಮಾಲುಗಳನ್ನು ನಿಮ್ಮ ಅಂಗಡಿಯಲ್ಲಿ ಇಡಬೇಡಿ, ಯಾಕಂದ್ರೆ ಇದ್ದರೆ ಜನ ಕೇಳ್ತಾರೆ, ತಗೊಳ್ತಾರೆ. ಒಂದು ವೇಳೆ ಅದರ ಜಾಗದಲ್ಲಿ ಸ್ವದೇಶಿಯೇ ಇದ್ದರೆ ಅದನ್ನೇ ತಗೊಳ್ತಾರೆ ಅಂತ. ಅಂತೂ ಸ್ವದೇಶಿಯ ಬಗ್ಗೆ ಮತ್ತು ಅದರ ಮಹತ್ವದ ಬಗ್ಗೆ ತಿಳಿಸಿಕೊಟ್ರು. ಹಾಗೇನೆ ಎಲ್ಲ ರಾಜ್ಯಗಳಿಗೂ ಎಲ್ಲ ರಾಜ್ಯಗಳು ಒಟ್ಟುಗೂಡಿ ಸಮನ್ವಯತೆಯಿಂದ ಈ ಸ್ವದೇಶಿ ಅಭಿಯಾನವನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಕರೆ ಕೊಟ್ಟರು. ಸೊ ಇಷ್ಟು ಪ್ರಧಾನಮಂತ್ರಿಗೆ ಹೇಳಿದ್ದು ಸಾರಾಂಶವನ್ನು ನಾನು ಹೇಳಿದ್ದೀನಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಡಿಯೋಗಳನ್ನು ಇನ್ನು ಮುಂದೆ ಹಾಕ್ತಾ ಇರ್ತೀನಿ. ಜೈ ಹಿಂದ್.